ನನ್ನೆಲ್ಲ ಪ್ರೀತಿಯ ಸ್ನೇಹಿತ ಬಾಂಧವರೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ ವತಿಯಿಂದ ನಾನು ಮಾಡುವ ಹೃತ್ಪೂರ್ವಕವಾದ ನಮಸ್ಕಾರಗಳು. ಇಂದು ತಮಗೆಲ್ಲರಿಗೂ ಕನ್ಯಾ ಲಗ್ನದಲ್ಲಿ ಜನಿಸಿದವರ ಗುಣ ಸ್ವಭಾವದ ಬಗ್ಗೆ ತಿಳಿಸಿಕೊಡಲು ಬಂದಿರುತ್ತೇನೆ. ಕನ್ಯಾ ರಾಶಿಯು ಭೂತತ್ವದ ರಾಶಿಯಾಗಿದೆ. ಈ ಲಗ್ನದಲ್ಲಿ ಹುಟ್ಟಿದವರು ಅತ್ಯಂತ ಸಾಮರ್ಥ್ಯವುಳ್ಳವರು, ಚಾತುರ್ಯವಂತರು ಆಗಿರುತ್ತಾರೆ ಮತ್ತು ಇಂಪಾಗಿ ಮಾತನಾಡುವವರೂ ಆಗಿರುತ್ತಾರೆ. ಮಾತಿನಲ್ಲಿ ಎಲ್ಲರನ್ನೂ ಆಕರ್ಷಿಸುವ ಗುಣ ಹೊಂದಿರುತ್ತಾರೆ. ಹಾಸ್ಯವಾಗಿ, ಲೆಕ್ಕಾಚಾರವಾಗಿ, ಅರ್ಥಗರ್ಭಿತವಾಗಿ ಮಾತನಾಡುತ್ತಾರೆ. ಅಂದವಾದ ಉಡುಪುಗಳನ್ನು ಧರಿಸುತ್ತಾರೆ. ಸುಗಂಧ ದ್ರವ್ಯಗಳನ್ನು ಬಳಸಿಕೊಂಡು ತಮ್ಮನ್ನು ಅಲಂಕರಿಸಿಕೊಳ್ಳುತ್ತಾರೆ. ಯಾವಾಗಲೂ ಶುದ್ಧವಾಗಿ ಇರುತ್ತಾರೆ. ಎಲ್ಲರನ್ನೂ ಸೆಳೆಯುತ್ತಾರೆ. ಯಾವುದೇ ಒಂದು ಕಾರ್ಯವನ್ನು ಯಾವ ರೀತಿಯಲ್ಲಾದರೂ ಮಾಡಿ ಮುಗಿಸುತ್ತಾರೆ. ಯಾವುದೇ ವಿಚಾರ ತನ್ನಿಂದ ಸಾಧ್ಯವಾಗುವುದಿಲ್ಲ ಎಂದು ಒಪ್ಪಿಕೊಳ್ಳುವುದಿಲ್ಲ. ಸೂಕ್ತವಾದ ವ್ಯಕ್ತಿಯನ್ನು ಹಿಡಿದು ತಮ್ಮ ಕಾರ್ಯವನ್ನು ಸಾಧಿಸಿಕೊಳ್ಳುತ್ತಾರೆ. ಹೆಣ್ಣು ಮಕ್ಕಳ ಜೊತೆ ಮಾತನಾಡುವುದರಲ್ಲಿ ಹೆಚ್ಚು ಆಸಕ್ತಿಯನ್ನು ಹೊಂದಿರುತ್ತಾರೆ. ಅಂದವಾಗಿ ನಗಿಸಿ ಮಾತನಾಡಿಸಿ ಅವರನ್ನು ಸೆಳೆಯುತ್ತಾರೆ. ಜಾಗಕ್ಕೆ ತಕ್ಕಂತೆ ತಮ್ಮ ವರ್ತನೆಗಳನ್ನು ಬದಲಾಯಿಸಿಕೊಳ್ಳುವ ಗುಣವನ್ನು ರೂಢಿಸಿಕೊಂಡಿರುತ್ತಾರೆ. ಯಾರನ್ನೂ ಇವರು ದ್ವೇಷಿಸುವುದಿಲ್ಲ. ಇವರು ವೈರಿಗಳನ್ನೂ ಸಹ ಮಿತ್ರರಂತೆ ಮಾಡಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ಎಂತಹ ಬುದ್ಧಿವಂತರು ಇವರ ಬಳಿ ಶರಣಾಗತಿಯಾಗುತ್ತಾರೆ. ಹೆಣ್ಣು ಮಕ್ಕಳಾಗಿದ್ದರೆ ಇವರ ಕಣ್ಣಿನಲ್ಲಿಯೇ ಹೆಚ್ಚು ಮಾತನಾಡಿ ಎಲ್ಲರನ್ನೂ ವಶೀಕರಣ ಮಾಡಿಕೊಳ್ಳುತ್ತಾರೆ. ಸಂಗೀತ, ಕಲೆ ಸೇರಿದಂತೆ ಅಪಾರ ಜ್ಞಾನವನ್ನು ಹೊಂದಿರುತ್ತಾರೆ. ಕತೆಗಾರರು, ಕವಿತೆ ಬರೆಯುವವರು, ಶಿಲ್ಪಿಗಳು, ನಾಟ್ಯ ಮುಂತಾದ ಕ್ಷೇತ್ರಗಳಲ್ಲಿ ಇವರು ಇರುತ್ತಾರೆ. ನಪುಂಸಕರಾಗಿ ಹುಟ್ಟುವವರು ಈ ರಾಶಿಯಲ್ಲಿ ಹೆಚ್ಚಾಗಿರುತ್ತಾರೆ. ಗಣಿತಶಾಸ್ತ್ರ, ಜ್ಯೋತಿಷ್ಯಶಾಸ್ತ್ರ, ಹಸ್ತ ಸಾಮುದ್ರಿಕ ಮುಂತಾದ ಶಾಸ್ತ್ರಗಳನ್ನು ಅರಿತವರಾಗಿರುತ್ತಾರೆ. ಇವರಿಗೆ ವಾಕ್ ಚಾತುರ್ಯತೆ ಇರುತ್ತದೆ. ಲೆಕ್ಕಾಚಾರದಲ್ಲಿ ನಿಪುಣರಾಗಿರುತ್ತಾರೆ. ಯಾವುದನ್ನು ನೋಡಿದ ತಕ್ಷಣ ಅರ್ಥ ಮಾಡಿಕೊಂಡು ಗ್ರಹಿಸುತ್ತಾರೆ. ಪ್ರತಿಯೊಂದು ವಿಚಾರದಲ್ಲಿಯೂ ಎಚ್ಚರಿಕೆಯಾಗಿರುತ್ತಾರೆ. ಇವರನ್ನು ಏಮಾರಿಸುವುದು ಕಷ್ಟ. ಯಾವುದೇ ಸಮಸ್ಯೆಯಲ್ಲಿ ಸಿಲುಕಿಕೊಳ್ಳುವುದಿಲ್ಲ. ಹೆಚ್ಚು ಸ್ವಾರ್ಥಿಗಳಾಗಿರುತ್ತಾರೆ. ಸಮಾಜ ಸೇವೆ ಮಾಡಿದರೂ ಆದಾಯ ಬರುವಂತೆ ನೋಡಿಕೊಳ್ಳುತ್ತಾರೆ. ಆದಾಯ ಪಡೆದುಕೊಂಡೇ ಕೆಲಸವನ್ನು ಮಾಡುತ್ತಾರೆ. ಗೌರವ ಮರ್ಯಾದೆಯನ್ನು ಹೆಚ್ಚು ಬಯಸುವುದಿಲ್ಲ. ಹಣದ ಆಸೆ ಹೆಚ್ಚಾಗಿರುತ್ತದೆ. ಹಣ ಯಾವುದೇ ದಾರಿಯಲ್ಲಿ ಬಂದರೂ ಸ್ವೀಕರಿಸುತ್ತಾರೆ. ಜೀವನವನ್ನು ಸಂತೋಷವಾಗಿ ಆನಂದದಿಂದ ಬದುಕಲು ಇಷ್ಟಪಡುತ್ತಾರೆ. ನೋವಿನಿಂದ ಬದುಕಲು ಇಷ್ಟಪಡುವುದಿಲ್ಲ. ಯಾವುದಾದರೂ ಒಂದು ಕಲೆಗಳಲ್ಲಿ ಇವರು ಪ್ರತಿಭೆಯನ್ನು ಹೊಂದಿರುತ್ತಾರೆ. ಯಾವುದಾದರೊಂದು ಕೈಕಸುಬನ್ನು ಕಲಿತಿರುತ್ತಾರೆ. ಸಾಮಾನ್ಯವಾಗಿ ಇವರು ಸ್ವಂತ ವ್ಯಾಪಾರವನ್ನೇ ಮಾಡುತ್ತಾರೆ. ಕೆಲವರು ಏಜೆನ್ಸಿ, ಲೆಕ್ಕಾಚಾರದ ಕ್ಷೇತ್ರಗಳಲ್ಲಿ ಇರುತ್ತಾರೆ. ವಾಕ್ಚಾತುರ್ಯದಿಂದ ಬೇರೆಯವರನ್ನು ಮಾತಿನಲ್ಲಿ ಗೆಲ್ಲುತ್ತಾರೆ. ಇವರನ್ನು ಮಾತಿನಲ್ಲಿ ಸೋಲಿಸಲು ಸಾಧ್ಯವಾಗುವುದಿಲ್ಲ.
ಯಾವಾಗಲೂ ತಮ್ಮನ್ನು ಮೇಲಾಗಿ ನೋಡಿಕೊಳ್ಳುತ್ತಾರೆ. ಬೇರೆಯವರು ಆಶ್ಚರ್ಯ ಪಡುವಂತೆ ನಡೆದುಕೊಳ್ಳುತ್ತಾರೆ. ಆಹಾರ ಸೇವನೆಯಲ್ಲಿ ಹೆಚ್ಚು ಆಸಕ್ತಿಯನ್ನು ಹೊಂದಿರುತ್ತಾರೆ. ಮಿತ ಆಹಾರವನ್ನು ಸೇವಿಸುತ್ತಾರೆ. ವಾತ ಸಂಬಂಧಿ ಕಾಯಿಲೆಗಳು, ಮಂಡಿ ನೋವು, ಅಜೀರ್ಣ, ಹುಣ್ಣು, ಪಿತ್ತಕ್ಕೆ ಸಂಬಂಧಿಸಿದ ಕಾಯಿಲೆಗಳು ಇವರಿಗೆ ಬರಬಹುದು. ಈ ರಾಶಿಯಲ್ಲಿ ಹುಟ್ಟಿದ ಸ್ತ್ರೀ ಪುರುಷರು ಅಂದವಾಗಿ ಕಾಣುತ್ತಾರೆ. ಇವೆಲ್ಲವೂ ಕನ್ಯಾ ಲಗ್ನದಲ್ಲಿ ಜನಿಸಿದವರ ಗುಣ ವಿಶೇಷತೆಗಳಾಗಿವೆ.